ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ, ಡಿಸಿಎಂ ಡಿಕೆ ಶಿವಕುಮಾರ್ ಕನಸಿಗೆ ತಜ್ಞರು ಏನು ಹೇಳ್ತಾರೆ? ವರ್ಕ್ ಆಗುತ್ತಾ ಡಿಕೆಶಿ ಅವರ ಮೆಗಾ ಪ್ಲಾನ್? ಈ ಬಹುಕೋಟಿ ವೆಚ್ಚದ ಸುರಂಗ ಯಾರಿಗೆ ಲಾಭವನ್ನ ಉಂಟು ಮಾಡುತ್ತೆ, ಯಾರಿಗೆ ನಷ್ಟವನ್ನ ಉಂಟು ಮಾಡುತ್ತೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಉಸಿರುಗಟ್ಟಿಸೋ ಟ್ರಾಫಿಕ್ ಹೆಚ್ಚುತ್ತಾನೆ ಇದೆ. ಈ ಸಮಸ್ಯೆಗೆ ಸುರಂಗ ಮಾರ್ಗ ಒಂದೇ ಪರಿಹಾರ ಅನ್ನುವಂತೆ ಸರ್ಕಾರ ಯೋಜನೆಯೊಂದನ್ನು ಘೋಷಣೆ ಮಾಡಿದೆ. ಟ್ರಾಫಿಕ್ ಸಮಸ್ಯೆಯ ಗೇಮ್ ಚೇಂಜರ್ ಅಂತ ಬಣ್ಣಿಸ್ತಾ ಇದೆ. ಆದರೆ ಇದೇ ಮಹತ್ವಾಕಾಂಕ್ಷಿ ಯೋಜನೆ ತಜ್ಞರ ತಿರಸ್ಕಾರಕ್ಕೆ ಗುರಿಯಾಗಿದೆ. ಈ ಯೋಜನೆಯನ್ನ ಪರಿಶೀಲಿಸೋದಕ್ಕೆ ಸರ್ಕಾರವೇ ನೇಮಕ ಮಾಡಿದ ತಜ್ಞರ ಸಮಿತಿಯೇ ಯೋಜನೆಯ ವಿವರವಾದ ಪ್ರಾಜೆಕ್ಟ್ ವರದಿಯನ್ನ ಪರಿಶೀಲಿಸಿ ಅಸಂಪೂರ್ಣ, ತುರ್ತಾಗಿ ತಯಾರಿಸಿದ ವೈಜ್ಞಾನಿಕ ಆಧಾರವಿಲ್ಲದ ವರದಿ ಅಂತ ಖಂಡಿಸಿದೆ. ಇದು ಯೋಜನೆಯ ಕುರಿತು ಸಾರ್ವಜನಿಕರು ಸೇರಿದಂತೆ ಹಲವರಿಗೆ ಅಸಮಾಧಾನವನ್ನ ಮೂಡಿಸಿದೆ. ಬಹುಕೋಟಿ ವೆಚ್ಚದ ಸುರಂಗ ರಸ್ತೆ ಯೋಜನೆ ಎರಡು ಅಂಡರ್ ಗ್ರೌಂಡ್ ಕಾರಿಡಾರ್ಗಳ ರೂಪದಲ್ಲಿದೆ. ಮೊದಲೇದು ಹೆಬ್ಬಾಳ್ ಜಂಕ್ಷನ್ನಿಂದ ಸಿಲ್ಕ್ ಬೋರ್ಡ್ವರೆಗೆ ಸುಮಾರು 16.7 ಕಿಲೋಮೀಟರ್ ಉದ್ದದ ಉತ್ತರ ದಕ್ಷಿಣ ಕಾರಿಡಾರ್. ಇನ್ನು ಎರಡನೇದು ಕೆಆರ್ ಪುರಂನಿಂದ ನಾಯಂಡಹಳ್ಳಿಯವರೆಗಿನ ಸುಮಾರು 28.18 ಕಿಲೋಮೀಟರ್ ಉದ್ದದ ಪೂರ್ವ ಪಶ್ಚಿಮ ಕಾರಿಡಾರ್. ಈ ಎರಡೂ ಕಾರಿಡಾರ್ಗಳ ಪೈಕಿ ಸದ್ಯಕ್ಕೆ ಉತ್ತರ ದಕ್ಷಿಣ ಕಾರಿಡಾರ್ ಹಂತವನ್ನ ಸರ್ಕಾರ ಆದ್ಯತೆಯ ಮೇರೆಗೆ ಕೈಗೆತ್ತಿಕೊಂಡಿದೆ. ಈ ಎರಡೂ ಮಾರ್ಗಗಳು ನಗರದ ಅತ್ಯಂತ ವಾಹನ ದಟ್ಟಣೆ ಪ್ರದೇಶಗಳಾಗಿದ್ದಾವೆ. ಈ ಪ್ರದೇಶಗಳನ್ನು ನೇರವಾಗಿ ಸಂಪರ್ಕಿಸುವ ಮೂಲಕ ಮೇಲ್ಮೈ ರಸ್ತೆಗಳ ಮೇಲಿನ ದಟ್ಟಣೆಯನ್ನ ಕಡಿಮೆ ಮಾಡೋದಕ್ಕೆ ಉದ್ದೇಶಿಸಲಾಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ. Hebbal junction, Mekhri circle, Residency ರಸ್ತೆ, ಮಿಂಟೋ ಬ್ರಿಡ್ಜ್, ಸಿಲ್ಕ್ ಬೋರ್ಡ್ ಇವು ಬೆಂಗಳೂರಿನ ಟ್ರಾಫಿಕ್ ಡ್ರಾಮಾದ ಮುಖ್ಯ ವೇದಿಕೆಗಳು. ಈ ಮಾರ್ಗಗಳನ್ನು ನೆಲದ ಕೆಳಗೆ ತೆಗೆದುಕೊಂಡು ಹೋದರೆ ವಾಹನಗಳು ಜಂಕ್ಷನ್ಗಳಲ್ಲಿ ನಿಂತುಕೊಳ್ಳದೆ ನೇರವಾಗಿ ಸಾಗೋದ್ರಿಂದ ಸಂಚಾರ ನಿಯಮವನ್ನು ಅರ್ಧಕ್ಕಿಂತಲೂ ಕಡಿಮೆ ಮಾಡಬಹುದು ಅನ್ನೋದು ಸರ್ಕಾರದ ವಿಶ್ವಾಸ. ಪೂರ್ವ ಪಶ್ಚಿಮ ಕಾರಿಡಾರ್ ಕೆಆರ್ ಪುರಂನಿಂದ ಆರಂಭವಾಗಿ ಮಾರಥಳ್ಳಿ, ಇಂದಿರಾನಗರ, ಮಲ್ಲೇಶ್ವರಂ ಮಾರ್ಗವಾಗಿ ನಾಯಂಡಹಳ್ಳಿ, ಮೈಸೂರು ರಸ್ತೆವರೆಗೆ ಸಾಗೋ ಈ 28 ಕಿಲೋಮೀಟರ್ ಅಡಿಗಣ ಮಾರ್ಗ ನಗರದ ಎರಡು ತುದಿಗಳನ್ನು ನೇರವಾಗಿ ಜೋಡಿಸೋ ಮೂಲಕ ಖಂಡಿತವಾಗಿ ರಸ್ತೆ ಮೇಲಿನ ದಟ್ಟಣೆಯನ್ನ ಕಡಿಮೆ ಮಾಡುತ್ತೆ, ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತೆ ಅನ್ನೋದು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಾದ. ಯೋಜನೆ ಏನೋ ನಗರಾಭಿವೃದ್ಧಿಗೆ ಪೂರಕವಾಗಿಯೇ ಇದೆ. ಆದರೆ ಇದು ಕಾರ್ಯರೂಪಕ್ಕೆ ಬಂದ ಬಳಿಕ ಎಷ್ಟು ಮಂದಿಗೆ ಅನುಕೂಲ ಆಗಲಿದೆ ಅನ್ನೋದನ್ನ ಮನಗಾಣಬೇಕಿದೆ. ಈ ಕುರಿತು ಬೆಂಗಳೂರು ಬಸ್ ಪ್ರಯಾಣಿಕರ ವೇದಿಕೆಯ ಮುಖಂಡರಾದ ಶಾಹಿನ್ eedina.com ಜೊತೆಗೆ ಮಾತನಾಡಿ, ಬೆಂಗಳೂರು ಟ್ರಾಫಿಕ್ ಇಂದು ನಿನ್ನೆ ಹುಟ್ಟಿದ ಸಮಸ್ಯೆ ಅಲ್ಲ, ಆದರೆ ಈ ಸಮಸ್ಯೆಗೆ ದೊಡ್ಡ ಮಟ್ಟದ ಟನಲ್ ರಸ್ತೆ ನಿರ್ಮಾಣವೊಂದೇ ಏಕಮಾತ್ರ ಪರಿಹಾರ ಅಂತ ಭಾವಿಸೋದು ಸರಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ನಗರದಲ್ಲಿ ಬಹುತೇಕ ಮಂದಿ ಇಂದಿಗೂ ಕೂಡ ಸಾರ್ವಜನಿಕ ಸಾರಿಗೆಯನ್ನೇ ಅವಲಂಬಿಸಿಕೊಂಡಿದ್ದಾರೆ. ಬಿಎಂಟಿಸಿ ಬಸ್ಗಳು, ಮೆಟ್ರೋ, ರೈಲು ಈ ವ್ಯವಸ್ಥೆಗಳಲ್ಲಿನೇ ಪರ್ಯಾಯ ಮಾರ್ಗಗಳನ್ನು ಕಂಡುಕೊಳ್ಳೋ ಸಾಧ್ಯತೆ ಸಾಕಷ್ಟಿದೆ ಅಂತ ಹೇಳಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ಟ್ರಾಫಿಕ್ ಸಮಸ್ಯೆಗೆ ಪರಿಹಾರವಾಗಿ ಮೆಟ್ರೋ ಪರಿಚಯವಾದಾಗ ದೊಡ್ಡ ನಿರೀಕ್ಷೆ ಹುಟ್ಟಿತ್ತು. ಮೆಟ್ರೋ ಬಳಸುವವರ ಸಂಖ್ಯೆ ಹೆಚ್ಚಾಗ್ತಾ ಇರಬಹುದು, ಆದರೆ ಅದರಿಂದ ರಸ್ತೆ ಸಂಚಾರದ ದಟ್ಟಣೆ ಕಡಿಮೆ ಆಯ್ತಾ? ಇಲ್ಲ. ಪ್ರತಿದಿನ ಸರಾಸರಿ 1500 ಹೊಸ ವಾಹನಗಳು ನಗರದಲ್ಲಿ ನೋಂದಣಿ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ವಾಹನಗಳ ವೇಗದ ಏರಿಕೆ ಮುಂದುವರಿತಾ ಇರುವಾಗ ಎಷ್ಟು ದೊಡ್ಡ ಮೂಲ ಸೌಕರ್ಯ ನಿರ್ಮಾಣ ಮಾಡಿದ್ರೂ ಟ್ರಾಫಿಕ್ ಒತ್ತಡ ಕಡಿಮೆ ಆಗೋದು ಕಷ್ಟ. ಇಂತಹ ಸಂದರ್ಭದಲ್ಲಿ ಈಗ ನಿರ್ಧರಿಸಿರೋ ಟನಲ್ ರಸ್ತೆಗಳಲ್ಲಿ ಮುಖ್ಯವಾಗಿ ಕಾರುಗಳೇ ಓಡಾಡ್ತವೆ. ಹಾಗಾದ್ರೆ ಕಾರುಗಳನ್ನು ಬಳಸೋ ಒಂದು ನಿರ್ದಿಷ್ಟ ವರ್ಗದ ಅನುಕೂಲಕ್ಕಾಗಿ ಸಾವಿರಾರು ಕೋಟಿ ವೆಚ್ಚ ಮಾಡೋ ಅಗತ್ಯ ಇದೆಯಾ ಅನ್ನೋ ಪ್ರಶ್ನೆ ಸಾಮಾನ್ಯ ಆಗುತ್ತೆ. ಈ ಯೋಜನೆಗೆ ಪರ್ಯಾಯವಾಗಿ ಸಾರ್ವಜನಿಕ ಸಾರಿಗೆಯನ್ನ ಇನ್ನಷ್ಟು ಸುಧಾರಿಸೋದು ಬಹುಮುಖ್ಯ. ಬಸ್ ಸಂಖ್ಯೆಯನ್ನ ಹೆಚ್ಚಳ ಮಾಡೋದು, ರಸ್ತೆ ಅಭಿವೃದ್ಧಿಪಡಿಸೋದು ಇತ್ಯಾದಿಗಳನ್ನ ಮಾಡಿದ್ರೆ ಹೆಚ್ಚು ಜನರಿಗೆ ನೇರ ಪ್ರಯೋಜನ ಸಿಗುತ್ತೆ. ಆದರೆ ಸರ್ಕಾರ ದೊಡ್ಡ ಮೂಲ ಸೌಕರ್ಯ ಯೋಜನೆಗಳತ್ತ ಗಮನ ಹರಿಸೋದ್ರಿಂದ ಬಿಲ್ಡರ್ಗಳು, ಗುತ್ತಿಗೆದಾರರು ಲಾಭ ಪಡೆಯೋ ಸಾಧ್ಯತೆ ಹೆಚ್ಚಾಗುತ್ತೆ, ಸಾಮಾನ್ಯ ನಾಗರಿಕರಿಗೆ ಅಲ್ಲ ಅಂತ ಹೇಳಿದ್ದಾರೆ. ಕೇಂದ್ರದ ಟೌನ್ ಮತ್ತು ಕಂಟ್ರಿ ಪ್ಲಾನಿಂಗ್ ಇಲಾಖೆಯ ನಿವೃತ್ತ ಅಧಿಕಾರಿ ಮುರಳೀಧರ್ ಮಾತನಾಡಿ, ನಗರದ ಅಭಿವೃದ್ಧಿಯಲ್ಲಿ ಸುರಂಗ ರಸ್ತೆ ಮಹತ್ವದ ಪಾತ್ರವನ್ನು ವಹಿಸಬಹುದು ಅನ್ನೋದರಲ್ಲಿ ಸಂದೇಹ ಇಲ್ಲ. ವಿಶೇಷವಾಗಿ ಸಂಚಾರ ದಟ್ಟಣೆ ಮಿತಿಮೀರಿರೋ ಪ್ರದೇಶಗಳಲ್ಲಿ ಮೇಲ್ಮೈಯಲ್ಲಿ ಹೊಸ ರಸ್ತೆಗಳನ್ನು ನಿರ್ಮಿಸೋದು ಅಸಾಧ್ಯವಾಗೋ ಸಂದರ್ಭದಲ್ಲಿ ಭೂಗತ ಮಾರ್ಗಗಳು ಒಂದು ಪರ್ಯಾಯವಾಗಿ ಕಾಣಿಸ್ಕೊಳ್ತವೆ. ಆದರೆ ಟನಲ್ ರಸ್ತೆ ನಿರ್ಮಿಸೋದೇ ಪರಿಹಾರ ಅಲ್ಲ. ಅದು ದೀರ್ಘಕಾಲೀನ ಯೋಜನೆ ಆಗಿರೋದ್ರಿಂದ ಅದರೊಳಗಿನ ಪ್ರತಿಯೊಂದು ಅಂಶವನ್ನ ಆಳವಾಗಿ ಆಲೋಚಿಸೋ ಜವಾಬ್ದಾರಿ ಸರ್ಕಾರದ ಮೇಲೆ ಇರುತ್ತೆ ಅಂತ ಹೇಳಿದ್ದಾರೆ. ಸುರಂಗದೊಳಗೆ ಒಂದು ವೇಳೆ ವಾಹನ ಏನಾದರೂ ಕೆಟ್ಟು ನಿಂತರೆ ಅದನ್ನು ತಕ್ಷಣ ಹೊರತೆಗೆದು ಸಂಚಾರವನ್ನು ಸುರಕ್ಷಿತವಾಗಿ ಮುಂದುವರಿಸೋ ವ್ಯವಸ್ಥೆ ಅಸ್ತಿತ್ವದಲ್ಲಿದೆಯಾ? ಅದಕ್ಕಾಗಿ ಎಷ್ಟು ಎಂಟ್ರಿ ಎಕ್ಸಿಟ್ ಪಾಯಿಂಟ್ಗಳನ್ನು ರೂಪಿಸಲಾಗಿದೆ? Towing emergency lane, monitoring system, ಸೆನ್ಸಾರ್ಗಳು ಇವುಗಳನ್ನು ಸರಿಯಾಗಿ ವಿನ್ಯಾಸಗೊಳಿಸದೇ ಇದ್ದರೆ ಒಂದು ಕಾರು ನಿಂತರೂ ಹಲವು ಕಿಲೋಮೀಟರ್ಗಳಲ್ಲಿ ಸಂಚಾರ ಸ್ಥಗಿತ ಆಗೋ ಅಪಾಯ ಇದೆ. ಮಳೆ ಸುರಿದಾಗ ಅಥವಾ ಡ್ರೈನೇಜ್ ಟನಲ್ಗೆ ನುಗ್ಗಿದ್ರೆ ನೀರು ನಿರ್ವಹಣೆಗಾಗಿ ಡ್ರೈನೇಜ್ ಪಂಪ್ ಸಿಸ್ಟಮ್, ನೀರು ಹೊರಹಾಕೋ ಯಂತ್ರಗಳು, ಪೂರಕ ವಿದ್ಯುತ್ ವ್ಯವಸ್ಥೆ ಇರುತ್ತೋ ಇಲ್ವೋ ಅನ್ನೋ ಪ್ರಶ್ನೆಗಳು ಮುಖ್ಯ ಆಗುತ್ತೆ. ಎಲ್ಲ ರೀತಿಯ ತಾಂತ್ರಿಕ ಸಿದ್ಧತೆಯಿಂದ ಹಲವು ದೇಶಗಳು ಸುರಂಗ ಮಾರ್ಗಗಳನ್ನು ಯಶಸ್ವಿಯಾಗಿ ಬಳಸ್ತಾ ಇದ್ದಾವೆ. ಬೆಂಗಳೂರು ಅಂತಹ ಮಾನದಂಡಗಳನ್ನು ಪಾಲಿಸೋದಕ್ಕೆ ಸಿದ್ಧ ಇದೆಯಾ? ಬೆಂಗಳೂರಿನ ರಸ್ತೆಗಳನ್ನು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯ ಅಗತ್ಯಕ್ಕೆ ತಕ್ಕಂತೆ ಯೋಜಿಸಿಲ್ಲ. ಕಿರು ದೂರದ ಟನಲ್ಗಳು ಕೆಲವು ಕಡೆ ಉಪಯುಕ್ತ ಆಗಬಹುದು, ಆದರೆ ದೊಡ್ಡ ಸುರಂಗ ಮಾರ್ಗಗಳನ್ನು ವಿನ್ಯಾಸಗೊಳಿಸುವಾಗ ಸುರಕ್ಷತೆ, ತುರ್ತು ನಿರ್ವಹಣೆ, ತಾಂತ್ರಿಕ ಪ್ರಿಕಾಷನ್ಸ್ ಹಾಗೂ ಪರಿಸರದ ಮೇಲಾಗೋ ಪರಿಣಾಮಗಳು ಈ ಎಲ್ಲವನ್ನ ಸಮಗ್ರವಾಗಿ ಅಧ್ಯಯನ ಮಾಡಿದ ಬಳಿಕ ಮಾತ್ರ ಈ ಯೋಜನೆಗೆ ಕೈ ಹಾಕಬೇಕು ಅಂತ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇನ್ನು ಬೆಂಗಳೂರು ಬಸ್ ಪ್ರಯಾಣಿಕರ ವೇದಿಕೆಯ ಸದಸ್ಯ ವಿನಯ್ ಶ್ರೀನಿವಾಸ್ ಅವರು ಮಾತನಾಡಿ, ಟನಲ್ ರಸ್ತೆ ಯೋಜಿಸಿರೋದೇ ದೊಡ್ಡ ಅಪಾಯಕಾರಿ. ವಿಧಾನಸೌಧ, ಲಾಲ್ಬಾಗ್ನಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಈ ರಸ್ತೆ ಮಾರ್ಗ ಹಾದು ಹೋಗುತ್ತೆ. ಲಾಲ್ಬಾಗ್ನಲ್ಲಿರೋ ಚಿಕ್ಕ ಗುಡ್ಡವೊಂದು ಸುಮಾರು 3 ಬಿಲಿಯನ್ ವರ್ಷಗಳಷ್ಟು ಹಳೆಯದು. ಸುರಂಗಕ್ಕಾಗಿ ಕೆರೆಗಳನ್ನು ಅಗಿಯಲಾಗ್ತಾ ಇದೆ. ಕೋಟ್ಯಾಂತರ ವರ್ಷಗಳ ಹಳೆಯ ಗುಡ್ಡವನ್ನು ಅಗಿಯೋದು, ಕೆರೆಗಳನ್ನು ಅಗಿಯೋದು ಅತ್ಯಂತ ಅಪಾಯಕಾರಿ. ಬೆಂಗಳೂರಿನಲ್ಲಿ ಈಗಾಗಲೇ ಇರೋ ಫ್ಲಡ್ಡಿಂಗ್ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂಡರ್ ಪಾಸ್ನಲ್ಲಿ ಮಳೆ ನೀರು ನಿಂತ್ರೆ ಆ ನೀರನ್ನ ಹೊರಬಿಡೋ ವ್ಯವಸ್ಥೆನೇ ಇಲ್ಲಿಲ್ಲ. ಇನ್ನು ಸುರಂಗ ಕೊರೆದು ಟ್ರಾಫಿಕ್ ನಿಯಂತ್ರಣ ಮಾಡೋದು ಅಸಾಧ್ಯವಷ್ಟೇ ಅಲ್ಲ, ಅದರಿಂದ ಸಾಕಷ್ಟು ಹೊಸ ಸಮಸ್ಯೆಗಳು ಕೂಡ ಉದ್ಭವಿಸ್ತವೆ. ಸುರಂಗದೊಳಗೆ ಸರಾಗವಾಗಿ ಚಲಿಸಬಹುದಾದರೂ ಹೊರಗೆ ಬಂದ ನಂತರವಾದರೂ ಕೂಡ ದಟ್ಟಣೆಯಲ್ಲಿ ಸಿಕ್ಕಾಕೊಳ್ಬೇಕು. ನಗರ ಸಾರಿಗೆ ಸಿಬ್ಬಂದಿಗಳ ವೇತನಕ್ಕೆ ಹಣ ಇಲ್ಲ, ಹೊಸ ಬಸ್ಗಳ ಖರೀದಿಗೆ ಹಣ ಇಲ್ಲ ಅಂತ ಹೇಳೋ ಸರ್ಕಾರ ಒಂದು ವರ್ಗದ ಅನುಕೂಲಕ್ಕಾಗಿ ಸಾವಿರಾರು ಕೋಟಿ ಹೂಡೋದಕ್ಕೆ ಸಿದ್ಧ ಆಗಿದೆ. ಅದರ ಬದಲಿಗೆ ಸಾರ್ವಜನಿಕ ಸಾರಿಗೆಯನ್ನೇ ಇನ್ನಷ್ಟು ಸುಧಾರಿಸಿ ಬಡವರ್ಗದ ಜನರಿಗೆ ಅನುಕೂಲ ಮಾಡಿಕೊಡಬಹುದಲ್ವಾ? ಇಷ್ಟೊಂದು ಹಣವನ್ನ ಖರ್ಚು ಮಾಡ್ತಾರಂದ್ರೆ ಟೋಲ್ ಜಾರಿಗೊಳಿಸೋದು ನಿಶ್ಚಿತ. ರಸ್ತೆ ಮೇಲೆ ಓಡಾಡೋ ಕಾರುಗಳ ಸಂಖ್ಯೆ ಕಡಿಮೆ ಮಾಡಿ ಬಸ್ಗಳ ಸಂಖ್ಯೆ ಹೆಚ್ಚು ಮಾಡಬೇಕು. ಸುಗಮ ಸಂಚಾರಕ್ಕೆ ಅನುಕೂಲವಾಗುವಂತೆ ಗುಣಮಟ್ಟದ ರಸ್ತೆಗಳನ್ನು ನಿರ್ಮಿಸಬೇಕು. ಸುರಂಗಕ್ಕೆ ಖರ್ಚು ಮಾಡೋ ಸಾವಿರಾರು ಕೋಟಿ ಹಣವನ್ನು ಸಾರ್ವಜನಿಕರ ಸಾರಿಗೆಯ ಸುಧಾರಣೆಗೆ ಬಳಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಬೆಂಗಳೂರಿನ ನಿವಾಸಿ ಪ್ರವೀಣ್ ಸೋಸಲೆ ಅವರು ಪ್ರತಿಕ್ರಿಯಿಸಿ, ನಾನು ಈ ಮೊದಲು ಮೆಟ್ರೋ ಸೇವೆ ಬಂದಾಗ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗಬಹುದು ಅಂತ ಅಂದ್ಕೊಂಡಿದ್ದೆ. ಆದರೆ ಮೆಟ್ರೋ ಬರೋ ಮೊದಲು ಇದ್ದ ಪರಿಸ್ಥಿತಿನೇ ಬಂದ ನಂತರವೂ ಕೂಡ ಮುಂದುವರಿತು. ಸುರಂಗ ರಸ್ತೆ ಯೋಜನೆಯೂ ಕೂಡ ಹಾಗೆ. ಆದರೆ ಆಶ್ಚರ್ಯ ಇಲ್ಲ, ಈ ಸೇವೆಯನ್ನು ಸಮರ್ಪಕವಾಗಿ ಬಳಸ್ಕೊಳ್ಳೋರು ಸಮಯವನ್ನು ಉಳಿಸ್ಬೋದು. ನಿಗದಿತ ಸಮಯದೊಳಗೆ ಕಚೇರಿ, ಮನೆಗಳಿಗೆ ತಲುಪಬಹುದು. ಮಾರ್ಗಗಳಲ್ಲಿ ಬದಲಾವಣೆಯೂ ಕೂಡ ಆಗಬಹುದು. ಆದರೆ ಸಮಸ್ಯೆಯಂತೂ ಪೂರ್ತಿಯಾಗಿ ಬಗೆಹರಿಯುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದಕ್ಕೆ ಪರ್ಯಾಯ ಮಾರ್ಗಗಳ ಸಾಧ್ಯತೆಯನ್ನು ಹೆಚ್ಚು ಪರಿಗಣಿಸಿದರೆ ಒಳಿತು ಅಂತ ಹೇಳ್ತಾರೆ. ಈ ಯೋಜನೆ ಕನಸಿನಂತೆ ಕಂಡ್ರೂ ಅದನ್ನು ವಾಸ್ತವಕ್ಕೆ ತರೋ ಮಾರ್ಗ ಸುಲಭ ಅಲ್ಲ. ಈ ಎರಡೂ ಸುರಂಗ ಕಾರಿಡಾರ್ಗಳ ಒಟ್ಟು ಉದ್ದ 44 ಕಿಲೋಮೀಟರ್ಗಿಂತನೂ ಹೆಚ್ಚು. ಇದನ್ನು 4ರಿಂದ 6 ಲೇನ್ಗಳ ಅಗಲದಲ್ಲಿ ನಿರ್ಮಿಸೋದಕ್ಕೆ 12ರಿಂದ 14 ಮೀಟರ್ ವ್ಯಾಸದ ಬೃಹತ್ TBM ಯಂತ್ರಗಳನ್ನು ಬಳಸಬೇಕಾಗತ್ತೆ. ಭೂಗರ್ಭದ ಮಣ್ಣು, ಕಲ್ಲು, ಜಲಮಟ್ಟ, ಹಳೆಯ ಕಟ್ಟಡಗಳ ಅಡಿಪಾಯ ಈ ಎಲ್ಲವನ್ನ ನಿಖರವಾಗಿ ಅಧ್ಯಯನ ಮಾಡದೆ ಸುರಂಗ ತೋಡೋದು ಅಪಾಯಕಾರಿನೇ. ಈಗಾಗಲೇ ತಜ್ಞರು ಸರ್ಕಾರದ DPR ಅನ್ನ ಪ್ರಶ್ನೆ ಮಾಡಿದ್ದಾರೆ. ಹಲವು ಭಾಗಗಳಲ್ಲಿ ಭೂವೈಜ್ಞಾನಿಕ ಅಧ್ಯಯನ ಅಲ್ಪವಾಗಿದೆ. ERT ಪರೀಕ್ಷೆಗಳಿಲ್ಲ. ಕೆಲವು ಶಾಫ್ಟ್ಗಳನ್ನು ಲಾಲ್ಬಾಗ್ ಸುತ್ತಮುತ್ತ ನಿರ್ಮಿಸೋ ಯೋಜನೆ ಪರಿಸರ ಹಾನಿ ತರಬಹುದು ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸರ್ಕಾರ ಈ ಯೋಜನೆಗೆ 17,000 ಕೋಟಿಯಷ್ಟು ವೆಚ್ಚವನ್ನು ಅಂದಾಜು ಮಾಡಿದೆ. ಕೆಲವು ಮೂಲಗಳು 2 ಕಾರಿಡಾರ್ಗಳಿಂದ 50,000 ಕೋಟಿಗೂ ಮೀರಬಹುದು ಅಂತ ಹೇಳ್ತಾ ಇದೆ. ಇಷ್ಟೊಂದು ದೊಡ್ಡ ಮೊತ್ತವನ್ನ ಸರ್ಕಾರ ಒಂಟಿಯಾಗಿ ಹೂಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ ಮಾದರಿ ಬಹುತೇಕ ಅನಿವಾರ್ಯ ಆಗುತ್ತೆ. ಅಂದರೆ ಸುರಂಗ ರಸ್ತೆ ಬಳಸೋರಿಗೆ ಟೋಲ್ ಕಟ್ಟಬೇಕಾಗಿ ಬರಬಹುದು. ಈ ಯೋಜನೆ ಟ್ರಾಫಿಕ್ ಸಮಸ್ಯೆಯನ್ನ ನಿಜವಾಗಿ ಪರಿಹರಿಸಬಹುದಾ? ಈಗಾಗಲೇ ಸಂಚಾರ ತಜ್ಞರು ಪ್ರೇರಿತ ಬೇಡಿಕೆ ಅನ್ನೋ ತತ್ವವನ್ನು ನೆನಪಿಸಿದ್ದಾರೆ. ಅಂದರೆ ಹೊಸ ರಸ್ತೆಗಳನ್ನು ಕಂಡಾಗ ಜನರು ಇನ್ನಷ್ಟು ವಾಹನಗಳನ್ನು ಖರೀದಿ ಮಾಡ್ತಾರೆ, ಹೊಸ ವಸತಿ ಪ್ರದೇಶಗಳು ಬೆಳೀತಾವೆ, ಅಂತಿಮವಾಗಿ ಹೊಸ ರಸ್ತೆಯು ಕೂಡ ಮತ್ತೆ ಗದ್ದಲ ಆಗುತ್ತೆ. ಸುರಂಗಕ್ಕೆ ಲಕ್ಷಾಂತರ ವಾಹನಗಳು ಸೇರುವಂತೆ ವ್ಯವಸ್ಥೆ ಮಾಡಿದ್ರೆ ಅದರೊಳಗೂ ಕೂಡ ದಟ್ಟಣೆ ಹೆಚ್ಚಾಗೋ ಸಾಧ್ಯತೆ ಇದೆ. ಸುರಂಗದಲ್ಲಿ ವಾಹನ ನಿಂತರೆ ಗಾಳಿ ಹರಿವಿನ ಸಮಸ್ಯೆ, ಅಗ್ನಿ ಅಪಾಯ, ತುರ್ತು ನಿರ್ಗಮನ ಎಲ್ಲವೂ ಕೂಡ ದೊಡ್ಡ ಸವಾಲು. ನಗರ ಯೋಜನೆಯ ಅರ್ಥ ಕೇವಲ ರಸ್ತೆ ನಿರ್ಮಾಣ, ಬೃಹತ್ ಕಟ್ಟಡಗಳ ನಿರ್ಮಾಣ ಅಲ್ಲ, ಅದು ಜನರ ಜೀವನ ಮಟ್ಟದ ವಿನ್ಯಾಸ. ಸುರಂಗ ರಸ್ತೆ ಬೆಂಗಳೂರಿಗೆ ಹೊಸ ದಾರಿಯನ್ನು ಕೊಟ್ಟರೆ, ಟ್ರಾಫಿಕ್ ಸಮಸ್ಯೆಗೆ ಪರಿಹಾರವಾದರೆ ಅದೊಂದು ಅದ್ಭುತ ಆಗುತ್ತೆ. ಆದರೆ ಅದು ತಪ್ಪಾದಲ್ಲಿ ಅದು ಕೋಟ್ಯಾಂತರ ಹಣ ಮತ್ತು ಪರಿಸರದ ಭಾರಿ ನಷ್ಟಕ್ಕೆ ಕಾರಣ ಆಗ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.